ಬಂಗಾರಿ. Hi guys, welcome back. Hi guys, welcome back to our new vlog.
Hi.
Hi guys, hi guys, hi guys, bye Shiv.
Hi guys, welcome you. Hi guys, welcome to
Hi guys, welcome back to new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಗೈಸ್ ನೋಡಿ, ಇವಳು ನನ್ನ ದೊಡ್ಡ ಮಗಳು, ಇವಳು ನನ್ನ ಚಿಕ್ಕ ಮಗಳು. ಎಸ್ಟರ್ಡೇ ವಿಡಿಯೋನಲ್ಲಿ ಇವಳು ನೋಡಿದ್ದೀರಾ. ಇವಳು ಸ್ಕೂಲ್ ಹೋಗಿದ್ಲು, ಇವಳು ಕಂಡಿಲ್ಲ ನಿಮಗೆ. ಸೊ ಇವಾಗ ಬಂದಿದ್ದಾಳೆ. ಇವತ್ತು ಸಂಡೇ ಅಲ್ವಾ, ರಜೆ ಇದೆ, ಸೊ ಇದ್ದಾಳೆ. ಹಾಯ್ ಮಾಡಿ ಎಲ್ರಿಗೂ.
Hi.
Hi, ಎಲ್ಲರೂ ಹೇಗಿದ್ದೀರಾ?
Hi. Hi ಎಲ್ಲರೂ ಹೇಗಿದ್ದೀರಾ?
ಹ್ಞೂ, ಮಮ್ಮಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ.
ಮಮ್ಮಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಯ್.
ಓ ಲಾಸ್ಟಲ್ಲಿ ಈಗ. Hi guys, welcome back to new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ.
Comments, no comments.
Okay guys, welcome back. ಮತ್ತು ಅದೇ youtube payment ಬಗ್ಗೆ ಹೇಳ್ತಾ ಇದ್ದೆ. ತುಂಬ ಜನ ಕೇಳ್ತಾ ಇದ್ರು youtube payment ಬಂತಾ ಬಂತಾ ಅಂತ. ಆ್ಯಕ್ಚುಲಿ ನನಗೆ ಇನ್ನೂ youtube payment ಬಂದಿಲ್ಲ ಇಷ್ಟೊತ್ತಿಗೆ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಪ್ಲೀಸ್ ಇನ್ಮೇಲೆ ಇದೇ ಥರ ಸಪೋರ್ಟ್ ಕೊಡಿ. ಯಾಕೆಂದರೆ ಫಸ್ಟ್ ಪೇಮೆಂಟ್ ಬರಬೇಕು ಅಂದರೆ ನಿಮ್ಮ ಸಪೋರ್ಟ್ ಇದ್ದರೆ ನನಗೆ ಅದು ಏನು ಪೇಮೆಂಟ್ ಬರೋಕ್ಕೆ ಸಾಧ್ಯ. ಮತ್ತು ನೀವು ಎಷ್ಟು ಚೆನ್ನಾಗಿ ವೀಡಿಯೋಸ್ನೆಲ್ಲ ನೋಡ್ತೀರೋ ಹಾಗೆ ನನಗೆ ಏನಪ್ಪ ವ್ಯೂಸ್ ಬರುತ್ತೆ. ಇವಾಗ ಆಲ್ರೆಡಿ ಓಲ್ಡ್ ವೀಡಿಯೋಸ್ ಎಲ್ಲ ರನ್ ಆಗ್ತಾ ಇದೆ ಚೆನ್ನಾಗಿ, ಅದರಿಂದ ಡಾಲರ್ಸ್ ಇನ್ಕ್ರೀಸ್ ಆಗ್ತಾ ಇದೆ. ಬಟ್ ಇವಾಗ ನಾನು ರೀಸೆಂಟ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಇನ್ಮೇಲೆ ಕಂಟಿನ್ಯೂ ಆಗಿ ಅಪ್ಲೋಡ್ ಮಾಡ್ತೀನಿ ವೀಡಿಯೋಸ್ನ. ಸೊ ಪ್ಲೀಸ್ ನಿಮ್ಮೆಲ್ಲ ಸಪೋರ್ಟ್ ನಂಗೆ ಇಂಪಾರ್ಟೆಂಟ್.
ಅಷ್ಟೇ.
ಗೈಸ್, ಇನ್ನೂ ಯಾವುದೇ ಪೇಮೆಂಟ್ ಬಂದಿಲ್ಲ. ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿದೆ ಓಲ್ಡ್ ವೀಡಿಯೋಸ್ನ ನೀವು ನೋಡಿದರೆ. ಆದರೆ ಯಾವ ಪೇಮೆಂಟು ಇನ್ನೂ ಬಂದಿಲ್ಲ ಗೈಸ್. ನಿಮ್ಮೆಲ್ಲ ಸಪೋರ್ಟ್ ಇದ್ದರೆ ನಾನು ಪೇಮೆಂಟ್ ತೊಗೋಬೋದು ಏನೋ ನೆಕ್ಸ್ಟು, ಗೊತ್ತಿಲ್ಲ. ಇನ್ಮೇಲೆ ಹೀಗೆ ನಾನು ಕಂಟಿನ್ಯೂ ಆಗಿ ಬ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಅದೇ ಎಲ್ಲರೂ ಕ್ವೆಶನ್ ಕೇಳ್ತಾ ಇದ್ರು, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ತುಂಬ ದಿವಸ ಆಯಿತು, ಏನಕ್ಕೆ youtube payment ಬಂದಿಲ್ವಾ, ಎಷ್ಟು ಬಂತು, ಫಸ್ಟ್ ಪೇಮೆಂಟ್ ಎಷ್ಟು ಬಂತು ಅಂತ. ಎಲ್ಲರೂ ಅಂದ್ಕೊಂಡಿರ್ತಾರೆ ಇವರು ಆಲ್ರೆಡಿ ಇಷ್ಟೊಂದು ವ್ಯೂಸ್ ಬರ್ತಾ ಇದೆ, ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ತಾ ಇದ್ದಾರೆ ಅಂತ. ಬಟ್ ನನಗೆ ಇನ್ನೂ ಯೂಟ್ಯೂಬ್ ಕಡೆಯಿಂದ ಏನೂ ಪೇಮೆಂಟ್ ಬಂದಿಲ್ಲ ಗೈಸ್. ಇನ್ಮೇಲೆ ಬಂದರೆ ಫಸ್ಟು ನಿಮಗೇನೆ ನಾನು ಒಂದು ವೀಡಿಯೋ ಮಾಡಿಬಿಟ್ಟು ಶೇರ್ ಮಾಡ್ತೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅದೆಲ್ಲ ಏನೋ youtube payment ಬರಬೇಕು ಅಂದರೆ ಅದೆಲ್ಲ ಸಾಧ್ಯ ಆಗೋದು ನಿಮ್ಮಿಂದ, ನಿಮ್ಮ ಸಪೋರ್ಟಿಂದ, ನಿಮ್ಮ ವ್ಯೂಸ್ ಹೇಗೆ ಬರುತ್ತೋ ಅದ್ರ ಮೇಲೆ. ಹಾಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ಟೂ ಇಯರ್ಸ್ ಆಯಿತು. ನಾನು ಅಪ್ಲೋಡ್ ಮಾಡಲಿಲ್ಲ guys. Weekly once, monthly once ಈ ಥರ ಮಾಡಿಬಿಟ್ಟೆ. ಮಧ್ಯೆ ಮಧ್ಯೆ ಗ್ಯಾಪ್ ಕೊಟ್ಬಿಟ್ಟೆ. ನಾನು ಥರ್ಡ್ ಬೇಬಿ ಡಿಲೆವರಿಗೆ ಬಂದುಬಿಟ್ಟೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಇವಾಗ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹಾಗೆ ನನಗೆ youtube payment ಇನ್ನೂ ಬಂದಿಲ್ಲ. ಮಾನಿಟೈಸೇಷನ್ ಆನ್ ಆಗಿಬಿಟ್ಟು ತ್ರೀ ಮಂತ್ಸ್ಗೆ ಮಾನಿಟೈಸೇಷನ್ ಆನ್ ಆಯಿತು. ಸೊ ಹಾಗಾಗಿ ನನಗೆ youtube payment ಇನ್ನೂ ಯಾವುದು ಅರ್ನಿಂಗ್ಸ್ ಆಗಿಲ್ಲ. ನಾನು ಇವಾಗ್ಲೂ ನಾವು ಕಂಟಿನ್ಯೂ ಆಗಿ ಬ್ಲಾಗ್ಸ್ನ ಅಪ್ಲೋಡ್ ಮಾಡಿದ್ರೆ ಚೆನ್ನಾಗಿ ವ್ಯೂಸ್ ಬರ್ತಿತ್ತು, ಹಾಗೆ ಪೇಮೆಂಟ್ ಕೂಡ ಅರ್ನ್ ಮಾಡ್ತಿದ್ದೆ ಅನಿಸುತ್ತೆ. ಬಟ್ ಇದುವರೆಗೂ ಯಾವುದೇ ಪೇಮೆಂಟ್ ಬಂದಿಲ್ಲ. ನಿಮ್ಮೆಲ್ಲರೂ ಸಪೋರ್ಟ್ ಮಾಡಿ.
ಫಸ್ಟ್ ಪೇಮೆಂಟ್ ಬರೋ ಹಾಗೆ ನೀವು ಎಲ್ಲರೂ ಬ್ಲೆಸ್ಸಿಂಗ್ಸ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫುಲ್ ವೀಡಿಯೋನ ನೋಡಿ ಗೈಸ್. ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್.
ಮಮ್ಮಿ
ಹಾಗೆ
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಇವತ್ತಿದ್ದ ಒಂದು ನ್ಯೂ ಚಾಲೆಂಜೇ ತೊಗೋಬೇಕಂತಿದ್ದು, ನನಗೆ ನಾನೇ ಒಂದು ಚಾಲೆಂಜ್ ತೊಗೋಬೇಕಂತಿದ್ದೀನಿ. ಇವತ್ತಿದ್ದ ಇವತ್ತು ಎಷ್ಟು ಅಪ್ಪ ಡೇಟು, ಜಾನ್ವರಿ ಟ್ವೆಂಟಿ ಸಿಕ್ಸಿಂದ ಜಾನ್ವರಿ ಟ್ವೆಂಟಿ ಸಿಕ್ಸಿಂದ ನಾನೊಂದು ಚಾಲೆಂಜ್ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. Three sixty five days challenge. ಇವತ್ತಿಂದ ನಾನು vlog one, vlog two, vlog three ಅಂತ ಕಂಟಿನ್ಯೂ ಆಗಿ ಬ್ಲಾಗ್ಸ್ ಹಾಕ್ಕೊಂಡು ಹೋಗ್ತೀನಿ, ಒಂದು ದಿನನೂ ಮಿಸ್ ಮಾಡಲ್ಲ. ಸೊ ಹಾಗಾಗಿ ಡೈಲಿ ಒಂದೊಂದು ಬ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ, ನೀವೆಲ್ಲರೂ ಸಪೋರ್ಟ್ ಮಾಡಿ. ಇವತ್ತಿದೆ guys three sixty five days challenge ಅಂತ ತಗೊಳ್ತಾ ಇದ್ದೀನಿ. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಂದರೆ ಒನ್ ಇಯರ್, ಒನ್ ಇಯರಲ್ಲಿ ಒಂದು ದಿನನೂ ಮಿಸ್ ಮಾಡದೆ ಬ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ಆಲ್ಮೋಸ್ಟು ನಾನು ಕಂಟೆಂಟ್ ಇರೋವಂಥ ವೀಡಿಯೋಸ್ನ ಬ್ಲಾಗ್ಸ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ ಗೈಸ್. ಇಲ್ಲ ಅಂದರೆ ನಾನು ಜಾಸ್ತಿ ಡೈಲಿ ರೊಟೀನ್ ಹೇಗಿರುತ್ತೆ, ನಾನು ಮನೇಲಿ ಹೇಗಿರ್ತೀನಿ, ಮಕ್ಕಳ ಜೊತೆ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಈ ಥರ ಡೈಲಿ ರೊಟೀನು ಹಾಗೆ ಬ್ಲಾಗ್ಸ್, ಈ ಥರ ಡೈಲಿ ಬ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆದಷ್ಟು ನಾನು ಕಂಟೆಂಟ್ ಇರೋವಂಥ ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ ಟ್ರೈ ಮಾಡ್ತೀನಿ ಗೈಸ್. ಆ ಕಂಟೆಂಟ್ ಕೇಳ್ತಾ ಇದ್ದಾರೆ, ಸೊ ಕಂಟೆಂಟ್ ಇರೋವಂಥ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಡೈಲಿ ಒಂದು ಬ್ಲಾಗ್ನ ನಾನು ಅಪ್ಲೋಡ್ ಮಾಡ್ತೀನಿ ಗೈಸ್. ನೀವೆಲ್ಲ ನಿಮ್ಮೆಲ್ಲರ ಸಪೋರ್ಟು ಬೇಕು. ಇವತ್ತಿದ ನಾನು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಚಾಲೆಂಜ್ನ ತಗೊಳ್ತಾ ಇದ್ದೀನಿ, ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ವಿಡಿಯೋನ ನೋಡಿದ್ದಕ್ಕೆ ತುಂಬಾ thanks. ಇನ್ನೂ ಸಬ್ ಸಬ್ಸ್ಕ್ರೈಬ್ ಆಗದೇ ಇರೋ ಅಂಥವ್ರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಏನಾದರೂ ನಿಮಗೆ ಕ್ವೆಶನ್ಸ್ ಏನಾದ್ರು ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳಿ, ನಾನು ಆದರೆ ನಾನು ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಗೈಸ್, ಹಾಗೆ ಶೇರ್ ಮಾಡಿ. Thank you so much, thanks for watching.
subscribe.
A few moments later.
ಬರ್ತಾ ಇದ್ದೀನಿ ಇಲ್ಲ ಯಾರಿಗೆ ಗೊತ್ತಾಗ್ತದೆ ಹ್ಞೂ ಹೇಳು. ಓಕೆ guys, ಇಷ್ಟೋ ತನಕ ವಿಡಿಯೋನ ನೋಡಿದ್ದಕ್ಕೆ ತುಂಬ thanks.
Hi guys,
Thanks for watching. ಹೇಳು, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳು.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮ ಮಮ್ಮಿಗೆ
ಹ್ಞೂ ಶೇರ್ ಮಾಡಿ.
ಶೇರ್ ಮಾಡಿ.
ಲವ್ you all ಈ ಥರ ಮಾಡು.
Love you,
Bye, thanks for watching.
bye.